ಎಲ್ಲರಿಗೂ ನಮಸ್ಕಾರಗಳು. Welcome to P R education channel. ಇಂದಿನ ವಿಷಯ ಅಪ್ಪನ ಬಗ್ಗೆ ಪ್ರಬಂಧ. ಈ ವಿಡಿಯೋವನ್ನು ಶುರು ಮಾಡುವ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಎಂದು ಕೇಳುತ್ತೇನೆ. ನನ್ನ ಅಪ್ಪ ನನ್ನ ದೇವರು. ಪ್ರತಿಯೊಬ್ಬರ ಜೀವನದಲ್ಲೂ ತಂದೆಯ ಪಾತ್ರ ಅತ್ಯಂತ ಪ್ರಮುಖವಾದ ಹಾಗೂ ಶ್ರೇಷ್ಠವಾದ ಪಾತ್ರವಾಗಿದೆ. ಏಕೆಂದರೆ ತಂದೆಯ ಸ್ಥಾನವನ್ನು ಯಾರಿಂದಲೂ ತುಂಬಲು ಸಾಧ್ಯವಿಲ್ಲ. ಮಾತಿನಲ್ಲಿ ಹೇಳುವಾಗ ಅಮ್ಮನ ಪ್ರೀತಿಗೆ ಮತ್ತು ಆಕೆಯ ಸ್ಥಾನವನ್ನು ತುಂಬಲು ಯಾರಿಂದಲೂ ಸಾಧ್ಯವಿಲ್ಲವೆಂದು ಅಮ್ಮನನ್ನು ಹೊಗಳುತ್ತೇವೆ. ಆದರೆ ಅಪ್ಪನ ಸ್ಥಾನವನ್ನು ಕೂಡ ಯಾರಿಂದಲೂ ತುಂಬಲು ಸಾಧ್ಯವಿಲ್ಲ. ಅಪ್ಪನಿಲ್ಲದ ಜೀವನ ಕಲ್ಪನೆಗೂ ಸಿಗದಂತಹದ್ದು. ಅಪ್ಪ ಅರಮನೆಯ ಅರಸ ನೀನಲ್ಲ, ಆದರೂ ಯುವರಾಣಿಯಾಗಿ ಬೆಳೆದೆನ. ದೇವರ ಮನೆಯ ಕಳಸ ನೀನಲ್ಲ, ಆದರೂ ನಿನ್ನ ಪೂಜಿಸುತ್ತ ದಿನ ಕಳೆದೆನ. ಸಣ್ಣ ಮಗು ಆಗಾಗ ಕಾಲು ತಪ್ಪುತ್ತಿದ್ದೆ, ಬೀಳುವ ಮೊದಲೇ ಅಪ್ಪನ ಅಪ್ಪುತ್ತಿದ್ದೆ. ಅಪ್ಪುಗೆಗೆ ಬಡವ ದೊರೆಯಾದ ಶ್ರೀಮಂತ, ಯಾರಿಗಿಹುದು ಜಗದಿ ಅದೃಷ್ಟ ನನ್ನಂತ. ಎಷ್ಟೋ ಜನ ಹೇಳಿದರು ನಿನ್ನಪ್ಪ ಒಬ್ಬ ದಡ್ಡ ಅಂತ. ಹೌದು, ನನ್ನಪ್ಪ ಒಬ್ಬ ದಡ್ಡ. ಮೋಸ ಜಗತ್ತಲ್ಲಿ ಯಾರಿಗೂ ಮೋಸ ಮಾಡಬಾರದು ಎಂದು ಹೇಳಿಕೊಟ್ಟ ನನ್ನಪ್ಪ ಒಬ್ಬ ದಡ್ಡ. ವಂಚನೆಯ ಸಮಯದಲ್ಲಿ ಯಾರಿಗೂ ವಂಚಿಸಬಾರದೆಂದು ಹೇಳಿದ ನನ್ನಪ್ಪ ಒಬ್ಬ ದಡ್ಡ. ಯಾರೆಷ್ಟೇ ಅವಮಾನ ಮಾಡಿದರೂ ದೈವ ಮೆಚ್ಚುವ ಕೆಲಸ ಮಾಡಿ ಬದುಕಬೇಕೆಂದ ನನ್ನಪ್ಪ ದಡ್ಡ. ಪ್ರಪಂಚ ಜ್ಞಾನವಿಲ್ಲದಿದ್ದರೂ ಪ್ರಾಮಾಣಿಕತೆಯ ನಂಬಿ ಜೀವಿಸುತ್ತಿರುವ ನನ್ನಪ್ಪ ದಡ್ಡ. ಬುದ್ಧಿವಂತಿಕೆಯಿಂದ ವಂಚಿಸುವ ಜಗದಲ್ಲಿ ನಿಷ್ಕಲ್ಮಶ ಮನಸ್ಸಿನಿಂದ ಪ್ರೀತಿ ತೋರಿದ ನನ್ನಪ್ಪ ನನ್ನ ದೇವರು. ಅಪ್ಪನ ಬಗ್ಗೆ ಹೇಳುತ್ತಾ ಹೋದರೆ ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳು ಕೂಡ ಕಡಿಮೆ ಎನಿಸುತ್ತದೆ. ಅಪ್ಪ ಎಂದರೆ ಕೇವಲ ತಂದೆ ಎಂದು ಅರ್ಥ ಮಾತ್ರವಲ್ಲ. ತಂದೆ ಎಂದರೆ ನಾ ಕೇಳಿದ್ದೆಲ್ಲವನ್ನೂ ನಾನು ತಂದೆ ಎಂದು ನಮಗೆ ತಿಳಿಸುವ ಜೀವವೇ ಅಪ್ಪ. ತಲೆ ಎತ್ತರಕ್ಕೆ ಬೆಳೆದೆನೆಂದು ತಲೆ ತಗ್ಗಿಸಿ ನಿನ್ನ ಆಡಿಸಿದ ಅಪ್ಪನನ್ನು ಮರೆಯಬೇಡ. ಭುಜದ ಎತ್ತರಕ್ಕೆ ಬೆಳೆದ ಕೂಡಲೇ ಭುಜದ ಮೇಲೆ ಕೂರಿಸಿ ಜಗವ ತೋರಿದ ಅಪ್ಪನನ್ನು ಮರೆಯಬೇಡ. ಪ್ರತಿ ಹಬ್ಬಕ್ಕೂ ಹೊಸ ಬಟ್ಟೆ ಕೊಡಿಸಿ ನಿನ್ನ ಮುಖದ ಮೇಲಿನ ನಗುವಲ್ಲಿ ತೃಪ್ತಿಯ ಕಂಡ ಅಪ್ಪನನ್ನು ಮರೆಯಬೇಡ. ದಿನವಿಡೀ ಬಿಸಿಲಲ್ಲಿ ದುಡಿದು ದಣಿದು ಬಂದರೂ ರಾತ್ರಿ ನಿನ್ನೊಂದಿಗೆ ಕಾಲ ಕಳೆಯಲು ಬಯಸುವ ಅಪ್ಪನನ್ನು ತೊರೆಯಬೇಡ. ತೊಡೆಯ ಮೇಲೆ ಕೂರಿಸಿಕೊಂಡು ಆಟ ಆಡಿಸಿದ ಅಪ್ಪ ವಯಸ್ಸಾದ ಮೇಲೆ ಔಷಧಿ ಕೇಳಿದರೆ ಕೋಪಗೊಂಡು ದೂಡಬೇಡ.
ನಿಸ್ವಾರ್ಥಕ್ಕೆ ರಾಯಭಾರಿ ನೀನು. ದಿನವಿಡೀ ದುಡಿದರೂ ಅಮ್ಮನನ್ನು ಮನೆಯೊಡತಿ ಮಾಡಿದೆ ನೀನು. ಬಡತನದ ಬೇಗೆಯಲಿ ಬೇಯುತ್ತಿದ್ದರೂ ನಿನ್ನ ಮುದ್ದು ಮಕ್ಕಳನ್ನು ಸಾಕಿದೆ ರಾಜ ರಾಣಿಯಂತೆ ನೀನು. ಮಳೆಗೆ ಸೋರುವ ಮನೆಯಲ್ಲಿದ್ದರೂ ಮನೆಯವರು ನೆನೆಯದಂತೆ ಛಾವಣಿಯಾದೆ ನೀನು. ಸಿರಿತನ ಸಂಪತ್ತು ನಿನ್ನ ಬಳಿ ಇಲ್ಲದಿದ್ದರೂ ಸತ್ಯ ನಿಷ್ಠೆಯ ಅಪ್ಪಿಕೊಂಡು ಬದುಕುತ್ತಿರುವೆ ನೀನು. ತಾಯಿಯೇ ಮೊದಲ ಗುರುವಾದರೆ ಆ ಗುರುವಿಗೆ ಬದುಕಿನ ಬೆಳಕಾಗಿರುವೆ ನೀನು. ಒಂದು ಹೆಣ್ಣಿಗೆ ಜನ್ಮ ಕೊಟ್ಟವಳು ಅಮ್ಮನಾದರೂ ಅಮ್ಮನಷ್ಟೇ ನೋವು ತಿಂದು ನಿಟ್ಟುಸಿರು ಬಿಟ್ಟಿದ್ದು ಅಪ್ಪ. ಮಾತು ಕಲಿಯುವಾಗ ಮೊದಲು ಕರೆದಿದ್ದು ಅಮ್ಮನೆಂದು, ಆದರೆ ಅಮ್ಮನೆಂದು ಕರೆಯಲು ಕಲಿಸಿದ್ದು ಅಪ್ಪ. ಹಸಿವಾದಾಗ ಅನ್ನ ತಿನ್ನಿಸಿದ್ದು ಅಮ್ಮನಾದರೂ ಅನ್ನಕ್ಕಾಗಿ ದುಡಿದು ಬಂದಿದ್ದು ಅಪ್ಪ. ತಾನು ಕೇಳಿದ್ದನ್ನು ಕೊಡಿಸಿದ್ದು ಅಮ್ಮನಾದರೂ ಅದಕ್ಕಾಗಿ ಅಮ್ಮನಿಗೆ ಕಾಸು ಕೊಟ್ಟಿದ್ದು ಅಪ್ಪ. ಅಪ್ಪಿಕೊಂಡು ಮುದ್ದಾಡಿ ಬೆಳೆಸಿದ್ದು ಅಮ್ಮನಾದರೂ ತನ್ನ ಪ್ರೀತಿಯ ವ್ಯಕ್ತಪಡಿಸಲು ತಿಳಿಯದೆ ಒದ್ದಾಡಿದ್ದು ಅಪ್ಪ. ಅಮ್ಮನೇ ಮೊದಲ ಗುರುವಾದರೂ ಆ ಗುರುವಿನ ದೇವರು ಅಪ್ಪ. ಇಂತಹ ಮಹಾನ್ ವ್ಯಕ್ತಿತ್ವಗಳನ್ನು ಕಲ್ಪಿಸಿದಂತಹ ದೇವರಿಗೆ ನನ್ನ ಶತಕೋಟಿ ನಮಸ್ಕಾರಗಳು. ಅಪ್ಪ ಅಮ್ಮ ಇಬ್ಬರೂ ಜೀವನದ ಬಹುಮುಖ್ಯ ಪಾತ್ರಗಳಾಗಿವೆ. ಹಾಗಾಗಿ ಅಂತಹ ಅಪ್ಪ ಅಮ್ಮನನ್ನು ಸುಖದಿಂದ ಬಾಳಲು ಅವಕಾಶ ಕಲ್ಪಿಸಿ ಕೊಟ್ಟು ಅವರಲ್ಲಿ ನಾವೂ ಒಬ್ಬರಾಗಿ ಜೀವನ ನಡೆಸಿದರೆ ನಮ್ಮ ಬಾಳು ಕೂಡ ಸ್ವರ್ಗದಂತೆ ಹಿತವಾಗಿರುತ್ತದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅಪ್ಪ ಅಮ್ಮನ ಹೆಸರುಗಳನ್ನು ಕಮೆಂಟ್ ಮಾಡುವುದರ ಮುಖಾಂತರ ತಿಳಿಸಿ ಎಂದು ಕೇಳುತ್ತಾ, ಇದೇ ರೀತಿ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you, thank you for watching.